ನಾಳೆ ಮತ್ತೆ ಕಂಟಿನ್ಯೂ ಮಾಡ್ತೀವಿ. ಬುದ್ಧ ಟೆಂಪಲ್ ಇದೆಯಲ್ಲ, ಸೊ ಅದನ್ನು ಅದರಿಂದ ಕಂಟಿನ್ಯೂ ಮಾಡ್ತೀವಿ ನಾವು. ಸೊ ನಾಳೆ ಡೇ ಟು ಟೂರ್ ಶುರು ಆಗುತ್ತೆ. So guys, welcome to day two. ಇವಾಗ ಬುದ್ಧ ಟೆಂಪಲ್, ಕ್ಯಾಂಡಿ ಬುದ್ಧ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಗೈಸ್, ಆ್ಯಕ್ಚುಲಿ ಏನಾಗಿದೆ, ಪಾರ್ಕಿಂಗ್ ಜಾಗ ಇಲ್ಲ ಅಂತ ಹೇಳಿದ್ರು. ಸೊ ಆಲ್ಮೋಸ್ಟ್ ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಅಂತೆ ಟೆಂಪಲ್ ಇರೋದು. ಸೊ ನಾವು ಅಲ್ಲೇ ಕಾರ್ ನಿಲ್ಲಿಸಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇರೋದು ಗೌತಮ್ ಬುದ್ಧರ ದೇವಸ್ಥಾನ. ಇಲ್ಲಿ ಬುದ್ಧರ ಹಲ್ಲನ್ನು ಪ್ರಿಸರ್ವ್ ಮಾಡಿದ್ದಾರೆ ಅಂತ ಬೌದ್ಧರು ನಂಬ್ತಾರೆ. ಪ್ರಪಂಚದಲ್ಲಿ ಯಾರೇ srilanka ಬಂದರೂ ಈ ದೇವಸ್ಥಾನವನ್ನು ನೋಡದೇ ಇರಲ್ಲ. ನೀವು ನೋಡ್ತಾ ಇದ್ದೀರಲ್ಲ, ಈ ಕ್ಯಾಸ್ಕೆಟ್ನಲ್ಲೇ ಬುದ್ಧರ ಹಲ್ಲನ್ನು ಪ್ರಿಸರ್ವ್ ಮಾಡಿರೋದು ಅಂತ ಹೇಳ್ತಾರೆ. ಫೈನಲಿ ಬುದ್ಧ ಟೆಂಪಲ್ ಮುಗಿಸಿದ್ವಿ. ತುಂಬ ಚೆನ್ನಾಗಿತ್ತು. ಎಂಟ್ರೆನ್ಸ್ ಟಿಕೆಟ್ ಇದೆ, ಇಬ್ಬರಿಗೆ ತ್ರೀ ತೌಸಂಡ್ ಲಂಕನ್ ರುಪೀಸ್. ಅದಾದಮೇಲೆ ಚೆನ್ನಾಗಿ ವರ್ ವರ್ತ್ ಅಂತ ಹೇಳ್ಬೋದು. One hour one and half hour ಆರಾಮಾಗಿ ಸ್ಪೆಂಡ್ ಮಾಡ್ಬೋದು. ಫಸ್ಟು ಗ್ರೌಂಡ್ ಫ್ಲೋರಲ್ಲಿ ಒಂದು ಮೂಲಸ್ಥಾನ ಅಂತ ಹೇಳ್ತಾರಲ್ಲ, ಆ ಥರ ಇದೆ. ಫುಟ್ವೇರ್ ಎಲ್ಲ ರಿಮೂವ್ ಮಾಡೇ ಹೋಗಬೇಕು. ಮೂಲಸ್ಥಾನ ಆದಮೇಲೆ ಫಸ್ಟ್ ಫ್ಲೋರಲ್ಲಿ ಬುದ್ಧರ ಟೂತ್ ರೆಲಿಕ್ ಅಂತ ಹೇಳ್ತಾರೆ. ಅಂದರೆ ಅವರ ಹಲ್ಲನ್ನು ಅಲ್ಲಿ ಪ್ರಿಸರ್ವ್ ಮಾಡಿ ಇಟ್ಟಿದ್ದಾರಂತೆ. ಆ ಹಲ್ಲನ್ನು ನೋಡೋಕೆ ನಾನೇನೋ ಡೈರೆಕ್ಟಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಆ ಥರ ಇರಲ್ಲ. ಅದನ್ನು ಒಂದು ಕ್ಯಾಸ್ಕೆಟ್ ಒಳಗಡೆ ಇಟ್ಟಿದ್ರು. ಅದಾದಮೇಲೆ ಮ್ಯೂಸಿಯಮ್ ಇತ್ತು. ಮ್ಯೂಸಿಯಂ ಒಳಗಡೆ ಯಾವ ರೀತಿ ಅಂದರೆ ಅವರ ಹಳೆ ವಸ್ತ್ರಾಭರಣಗಳು, ವೆಸಲ್ಸ್ ಎಲ್ಲ ಇರುತ್ತಲ್ಲ, ಆ ಒಂದು ಟಿಪಿಕಲ್ ಮ್ಯೂಸಿಯಂ ಎಕ್ಸಿಬಿಷನ್ ಅದೆಲ್ಲ ಇತ್ತು. ಒಂದು ಮಂಟಪ ಇತ್ತು. ಆ ಮಂಟಪದಲ್ಲೇ ಯಾವ ರೀತಿ ಆ ಬುದ್ಧರ ಹಲ್ಲು ಬಂದ್ಬಿಟ್ಟು ಇಲ್ಲಿ ಬಂದಿದ್ದು ಅನ್ನೋದ್ರ ಬಗ್ಗೆ ಒಂದು ಇತಿಹಾಸ, ಅದರ ಒಂದು ಕತೆ ಆ ಪರ್ಟಿಕ್ಯುಲರ್ ಮಂಟಪದಲ್ಲಿತ್ತು. ತುಂಬ ತುಂಬ ಕ್ರೌಡ್ ಇತ್ತು. ಅದಕ್ಕೆ ನನಗೆ ಅದನ್ನು ಸರಿಯಾಗಿ ಫೋಟೋ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಆ ಕ್ಯಾ ಕ್ಯಾಸ್ಕೆಟ್ ಏನಿದೆ ಬುದ್ಧರ ಟೂತ್ ರಿಲಿಕ್ ಇಟ್ಟಿದ್ರಲ್ಲ ಅದನ್ನು, ಅಷ್ಟು ಕ್ರೌಡ್ ಇದ್ದರೂ ತುಂಬ ನೀಟಾಗಿ ಮೇಂಟೈನ್ ಮಾಡಿದರು ಜಾಗನ. ಎಲ್ಲೂ ನನಗಷ್ಟು ಕೊಳಕು ಕಂಡು ಬರಲಿಲ್ಲ. ಕ್ಯಾಂಡಿ ದಾಟಾಯಿತು. ನೆಕ್ಸ್ಟು ಒಂದು ಭಕ್ತ ಟೆಂಪಲ್ ಅಂತ ಹೇಳಿದ್ರು, ಅಂದರೆ ಒಂದು ಹನುಮಾನ್ ಟೆಂಪಲ್ ಅಂತೆ. ಅದಾದಮೇಲೆ ಒಂದು ವಾಟರ್ ಫಾಲ್ಸ್ ಇದೆ ಅಂದರು. ಆಮೇಲೆ ಒಂದು ವ್ಯೂ ಪಾಯಿಂಟ್, ಮತ್ತು ಇನ್ನೊಂದು ಏನು ಹೇಳಿದ್ರು, tea garden tea garden tea estate ಅಂತೇನೋ ಒಂದು ಕಡೆ ಟೀ ಫ್ಯಾಕ್ಟ್ರಿ ಅನಿಸುತ್ತೆ, ಅಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರು ನಮ್ಮ ಕ್ಯಾಪ್ಟನ್ ಜಿ. ಆಮೇಲೆ ನ್ಯೂವರಿಲಿಯಾ, ನ್ಯೂವರಿಲಿಯಾನಲ್ಲೇ ನಾವು ಹಾಲ್ಟು. ಹನುಮಾನ್ ಟೆಂಪಲ್ ಬಂದುಬಿಟ್ಟಿದ್ದೀವಿ. ತುಂಬ ಚೆನ್ನಾಗಿದೆ ವ್ಯೂ ಎಲ್ಲ, ತುಂಬ ಚೆನ್ನಾಗಿದೆ. ಡ್ರೋನ್ ಕ್ಯಾಮ್ ಇದ್ಬಿಟ್ಟಿದ್ರೆ ಸಕ್ಕತ್ತಾಗಿರೋದು. ಸ್ಟ್ರೈಟ್ ಎಷ್ಟು ಚೆನ್ನಾಗಿ ಕಾಣುತ್ತೋ ಅಷ್ಟು ಚೆನ್ನಾಗಿ ಕ್ಯಾಮ್ರಾದಲ್ಲಿ ಕಾಣುತ್ತೆ ಅನ್ನೋದು ಗೊತ್ತಿಲ್ಲ, ಬಟ್ ಸಕ್ಕತ್ತಾಗಿದೆ. ಖಂಡಿತ ಬರಬೇಕಾಗಿರ್ತಕ್ಕಂಥ ಜಾಗ. ಇಲ್ಲಿ ಹನುಮಾನ್ ಟೆಂಪಲ್ ಮುಗಿಸ್ಕೊಂಡು ಇಲ್ಲೇ ಒಂದು ವೆಜಿಟೇರಿಯನ್ ರೆಸ್ಟೋರೆಂಟ್ ಇದೆಯಂತೆ. ಸೊ ಅಲ್ಲೇ ಊಟ ಮಾಡಿ ಆಮೇಲೆ ಹೋಗೋ ಪ್ಲ್ಯಾನು. ಮಧ್ಯದಲ್ಲಿ ಏನಾದರೂ ಸೀನ್ರಿ ಎಲ್ಲ ಇದ್ದರೆ ನಾನು ಖಂಡಿತ ತೋರಿಸ್ತೀನಿ. ದೇವಸ್ಥಾನ ಮುಗೀತು. ಈ ಜಾಗ ಎಷ್ಟು ಪ್ರಶಾಂತವಾಗಿದೆಯೋ ಅಷ್ಟೇ ಪ್ರಶಾಂತವಾಗಿ ದೇವಸ್ಥಾನ ಕೂಡ ಇತ್ತು. ತುಂಬ ಚಿಕ್ಕ ದೇವಸ್ಥಾನ. ನೀವು ಒಂದು ವೇಳೆ ಡೇ ಟೈಮ್ ಬಂದರೆ ಟೈಮಿಂಗ್ಸ್ ನೋಡ್ಕೊಳ್ಳಿ. ಹನ್ನೆರಡು ಮುಕ್ಕಾಲಿಗೆ ಮಧ್ಯಾಹ್ನ ಕ್ಲೋಸ್ ಮಾಡ್ತಾರೆ. ಆಮೇಲೆ ಮತ್ತೆ ಓಪನ್ ಮಾಡೋದು ಮೂರುವರೆ ಮೂರುವರೆಗೆ. ಸೊ ಅದ್ರ ತಕ್ಕಂತೆ ನೀವು ಪ್ಲ್ಯಾನ್ ಮಾಡಿ. ಪಕ್ಕದಲ್ಲೇ ಅನ್ನಪೂರ್ಣಿ ಅಂತ ಹೇಳಿ ಒಂದು ಹೋಟೆಲ್ ಇದೆ, vegetarian hotel. Proper veg thali serve ಮಾಡ್ತಾರೆ.
ಇಬ್ಬರಿಗೆ ತ್ರೀ ತೌಸಂಡ್ ಲಂಕನ್ ರುಪೀಸ್ ಆಯಿತು. ಅದು ರೀಸನಬಲ್ಲೇ, ಬುಫೆ. ಸೊ ಚೆನ್ನಾಗಿದೆ, ಖಂಡಿತ ಮಸ್ಟ್ ವಿಸಿಟ್. ಈ ಸೀನ್ರಿ ಎಲ್ಲ ನೋಡಿದ್ರೆ ಸೀರಿಯಸ್ಲಿ ಅವ್ರು ಇನ್ನೊಂದು ವ್ಯೂ ಪಾಯಿಂಟಿಗೆ ಬೇರೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ನಾನು ಈ ವ್ಯೂ ಪಾಯಿಂಟಿಗೆ ತುಂಬ ಏನು ಹೇಳೋದು, ಬೆಚ್ಚಗೆ ಬಿದ್ದೆ ಅಂತ ಹೇಳ್ಬೋದು. ವ್ಯೂ ಪಾಯಿಂಟ್ ನೋಡಿದ್ರಲ್ಲ, ಅಂದರೆ ಅಲ್ಲಿಂದ ನೋಡಿದ್ವಲ್ಲ ಹನುಮಾನ್ ಟೆಂಪಲಿಂದ, ಅದೇ ವ್ಯೂ ಪಾಯಿಂಟೇ, ಸ್ವಲ್ಪ ಕ್ಲೋಸರ್ ಲುಕ್ ಅಷ್ಟೇ ಇದು. ಚೆನ್ನಾಗಿದೆ. ಹಿಂದೆ ನೋಡಿ, ಅಲ್ಲೊಂದು ಫಾಲ್ಸ್ ಕಾಣ್ತಿದೆಯಲ್ಲ, ಈ ಥರ ಒಂದು ಮೂರು ಫಾಲ್ಸ್ ಇದೆ. ಆ್ಯಕ್ಚುಲಿ ಈ ಬಿಲ್ಡಿಂಗ್ ಹಿಂದೆ ಕೂಡ ಒಂದು ಫಾಲ್ಸ್ ಇದೆ, ಅದು ಕಾಣ್ತಾ ಇಲ್ಲ. ಮೇಲ್ಗಡೆ ಆ ಪಾಯಿಂಟಿಂದ ಕೂಡ ವ್ಯೂ ಬರುತ್ತೆ. ನಾವು ಈ ಶಾಪ್ ಒಳಗಡೆ ಹೋಗಿ ಅಲ್ಲಿಂದ ಒಂದು ಸ್ಟೆಪ್ಸ್ ಬರುತ್ತೆ, ಅದ್ರ ಮೇಲೆ ಹೋಗಿ ಅಲ್ಲಿಗೆ ಹೋಗ್ಬೋದು ನಾವು. ಎರಡು ಮೂರು ಫಾಲ್ಸ್ ಇದೆ. ಸರಿ, ಎಷ್ಟು ಅಂತ ಫಾಲ್ಸ್ನ ದೂರದಿಂದನೇ ನೋಡೋದು, ಬನ್ನಿ ಹತ್ರಕ್ಕೆ ಹೋಗಿ ನೋಡೋಣ.
Think uh, he's taking the car out.
Das Auto geht nicht runter, ja?
Ja, das verstehe ich.
ಗೈಸ್, ಇದು ರಮಡ ವಾಟರ್ ಫಾಲ್ಸ್ ಅಂತ. ಇದು ಎಲ್ಲಿದೆ ಅಂದರೆ, ನಾನೊಂದು ವ್ಯೂ ಪಾಯಿಂಟ್ ತೋರಿಸಿದ್ನಲ್ಲ, ಆ ವ್ಯೂ ಪಾಯಿಂಟಿಂದ ನಾನೊಂದು ಹೇಳಿದೆ, ಒಂದು ಹೋಟೆಲ್ ಹಿಂದೆ ಒಂದು ಫಾಲ್ಸ್ ಇದೆ ಅಂತ ಹೇಳಿ, ಆ ಫಾಲ್ಸೇ ಇದು. ಇಲ್ಲಿ ಯಾರೂ ಇಲ್ಲ, ನಾನು ಒಬ್ಬನೇ. ನೀವು ನೋಡಿದ್ರೆ ಗೊತ್ತಾಗುತ್ತೆ, ಹಿಂದ್ಗಡೆ ಯಾರೂ ಇಲ್ಲ. ನಾನು ಬಂದಿದ್ದ ದಾರಿಲೂ ಯಾರೂ ಇರಲಿಲ್ಲ. ಬಟ್ ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೆ ಬರಬೇಕು ಅಂತ ಬಂದಿದ್ದು. ಇದಕ್ಕೆ ಹೆಂಗೆ ಬರೋದು ಅಂತಂದರೆ, ಆ ವ್ಯೂ ಪಾಯಿಂಟಿಂದ ತುಂಬ ಹತ್ರ, ನಡ್ಕೊಂಡು ಕೂಡ ಬರ್ಬೋದೇನೋ. ಕಾರಲ್ಲಿ ಎರಡು ನಿಮಿಷನ ಮೂರು ನಿಮಿಷನ ಆಯ್ತು ಅಷ್ಟೇ. ಆ್ಯಕ್ಚುಲಿ ಇಲ್ಲೊಂದು ಹೋಟೆಲ್ ಇದೆ, ಆ ಹೋಟೆಲ್ಗೆ ಹೋಗೋರು ಇಲ್ಲಿಗೆ ಬರ್ತಾರೆ. ಬಟ್ ಚೆನ್ನಾಗಿತ್ತು ಅಂತ ಹೇಳಿ ನಮ್ಮ ಕ್ಯಾಪ್ಟನ್ ಜಿ ನಿಲ್ಸಿದ್ರು. ಸೊ ಅದಕ್ಕೆ ಬಂದಿದ್ದು. ಚೆನ್ನಾಗಿದೆ, ಮಸ್ಟ್ ವಿಸಿಟ್. ಹಂಗೆ ಈ ವ್ಯೂ ನೋಡಿ. ವಯಸ್ಸಾದವರೆಲ್ಲ ಇಳಿಯೋಕೆ ತುಂಬ ಕಷ್ಟ. ಸೊ ಅದಕ್ಕೆ ಒಂದು ಶಟಲ್ ಸರ್ವಿಸ್ ಇದೆ. ಶಟಲ್ ಸರ್ವಿಸಲ್ಲಿ ನೋಡಿದ್ರೆ ಒಂದು ನಿಮಿಷದ ಒಳಗೇನೆ ಬಂದ್ಬಿಡುವುದು. ಇಲ್ಲಿ ಕಷ್ಟ ಇದೆ, ಹತ್ತಕ್ಕೆಲ್ಲ ಕಷ್ಟ ಇದೆ. ಅದಾದ್ಮೇಲೆ ಮತ್ತೆ ಸ್ಟೆಪ್ಸ್ ಇದೆ. ಆ ಕ ವಾಟರ್ ಫಾಲ್ಸ್ ಹತ್ರ ಹೋಗೋಕ್ಕೇನೆ ಸ್ಟೆಪ್ಸ್ ಇದೆ.
ರ್ಯಾಂಬೋಡ ವಾಟರ್ ಫಾಲ್ಸ್ ಮುಗೀತು. ನೆಕ್ಸ್ಟ್ ಟೀ ಗಾರ್ಡನ್, ಇಲ್ಲಿಂದ ಒಂದು ಹದಿನೈದು ಇಪ್ಪತ್ತು ನಿಮಿಷ ಅಂತ ಕ್ಯಾಪ್ಟನ್ ಜಿ ಹೇಳಿದ್ರು. ಅದಾದಮೇಲೆ ನ್ಯೂವರಿಲಿಯಾ, ನ್ಯೂವರಿಲಿಯಾ ಅನ್ನೋದು ಹಿಲ್ ಸ್ಟೇಷನ್ ಹೇಳಿದ್ನಲ್ಲ, ಸೊ ಡೈರೆಕ್ಟ್ ಹೋಟೆಲ್ ಅಂತ ಅನಿಸುತ್ತೆ. ಆದರೆ ನ್ಯೂವರಿಲಿಯಾ ಸಿಟಿ ಅದೆಲ್ಲ ಏನಾರು ಇದ್ದರೆ ನಾನು ಕವರ್ ಮಾಡ್ತೀನಿ.
ನ್ಯೂವೆರಿಲಿಯಾ ಕಡೆ ಹೊರಟ್ವಿ. ಹೋಗ್ತಿದ್ದಂಗೆ ಮಳೆ ಬರ್ತಾ ಇದೆ, ಒಂಥರ ಫಾಗಿ ವೆದರ್ ನೋಡಿರ್ಬೇಕು ನೀವು ವೀಡಿಯೋನಲ್ಲಿ. ಡ್ಯಾಮ್ರೋ ಫಿ ಟೀ ಫ್ಯಾಕ್ಟ್ರಿ ಮುಗೀತು. ಚೆನ್ನಾಗಿತ್ತು. ಒಂಥರ ಫ್ಯಾಕ್ಟ್ರಿ ಎಂಟ್ರಿ ಆಗ್ತಿದ್ದಂಗೆ ಒಂಥರ ಟೀನ ಪರಿಮಳ. ನಮ್ಮ ಸಕಲೇಶ್ಪುರಲ್ಲಿ ಕಾಡು ಮನೆ ಎಸ್ಟೇಟೆಲ್ಲ ಹೋಗಿದ್ದೀವಿ, ಸೊ ಅದೇ ಥರನೇ ಡಿಫ್ರೆಂಟ್ ವೆರೈಟೀಸ್ ಆಫ್ ಟೀ ತೋರಿಸಿದ್ರು. ಸುಮಾರು ಟೀ ಲೀವ್ಸ್ ಇತ್ತು. ಫ್ರೀಯಾಗಿ ಟೇಸ್ಟ್ ಕೂಡ ಮಾಡಿದ್ವಿ. ಟೀ ಟೈಮ್ ಬೇರೆ, ಸೊ ಟೇಸ್ಟ್ ಎಲ್ಲ ಮಾಡಿದ್ವಿ. ಡೆಮಾನ್ಸ್ಟ್ರೇಟ್ ಮಾಡಿದ್ರು ಯಾವ ರೀತಿ ಟೀ ಪ್ರೊಡ್ಯೂಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ. ಸೊ ಚೆನ್ನಾಗಿತ್ತು ಓವರಾಲ್. ಖಂಡಿತ ಸುಮಾರು ಟೀ ಫ್ಯಾಕ್ಟ್ರೀಸ್ ಇದೆ. ಡ್ಯಾಮ್ರೋ ಸ್ವಲ್ಪ ದೊಡ್ಡ ಫ್ಯಾಕ್ಟ್ರಿ. ಆ್ಯಂಡ್ ಅದ್ರ ಬಗ್ಗೆ ಒಂದು ಕೆಲವೊಂದು ಇತಿಹಾಸ ಕೂಡ ಹೇಳಿದ್ರು. ಏನು ಅಂದರೆ, ಶ್ರೀಲಂಕಾದಲ್ಲೇ ಸುಮಾರು ಏಳ್ನೂರಕ್ಕೂ ಹೆಚ್ಚು ಟೀ ಫ್ಯಾಕ್ಟ್ರೀಸ್ ಇದೆಯಂತೆ. ಬಟ್ ಆ ಟೀ ಫ್ಯಾಕ್ಟ್ರಿ ಪ್ರೊಡ್ಯೂಸ್ ಮಾಡುವಂಥ ಟೀ ಎಲ್ಲ ಫ್ಯಾಕ್ಟ್ರಿನೇ ಬಳಸೋಕ್ಕಾಗಲ್ಲ. ಅಂದರೆ ಅವ್ರ ಬ್ರ್ಯಾಂಡಲ್ಲಿ ಅದನ್ನು ಬಳಸೋಕ್ಕಾಗಲ್ಲ. ಎಕ್ಸಾಂಪಲ್, ಈ ಡ್ಯಾಮ್ರೋ ಏನು ಪ್ರೊಡ್ಯೂಸ್ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟಲ್ಲಿ ಏಯ್ಟಿ ಪರ್ಸೆಂಟು ಕೊಲಂಬೋ ಕಳಿಸ್ತಾರಂತೆ. ಏಯ್ಟಿ ಪರ್ಸೆಂಟು ಕೊಲಂಬೋನಲ್ಲಿ ಆಕ್ಷನ್, ಅಂದರೆ ಗೌರ್ಮೆಂಟ್ ಆಕ್ಷನ್ ಇಡ್ತಾರೆ. ಅದರಲ್ಲಿ ಕೆಲವೊಂದು ಪ್ಲೇಯರ್ಸ್ ಎಲ್ಲ ಇರ್ತಾರೆ, ಅವ್ರ ಹತ್ರ ಫ್ಯಾಕ್ಟ್ರಿನೇ ಇರಲ್ವಂತೆ. ಬಟ್ ಅವ್ರು ಈ ಆಕ್ಷನಲ್ಲಿ ಟೀ ಗೆದ್ದುಬಿಟ್ಟು ಅದನ್ನು ಅವ್ರ ಬ್ರ್ಯಾಂಡಲ್ಲಿ ಮಾರ್ತಾ ಮಾರ್ತಾರೆ ಅಂತ ಹೇಳಿದ್ರು. ಸೊ ನಮ್ಮ ಕ್ಯಾಪ್ಟನ್ ಜಿ ಒಂದು ಇನ್ಫಾರ್ಮೇಷನ್ ಹೇಳಿದ್ರು, ಏನಕ್ಕೆ ಏಯ್ಟಿ ಪರ್ಸೆಂಟ್ ಗೌರ್ಮೆಂಟ್ ಕಂಟ್ರೋಲ್ ತೊಗೋತಾ ಇದೆ ಅಂತ ಹೇಳಿ. ಕಾರಣ, ಈ ಲ್ಯಾಂಡು ಗೌರ್ಮೆಂಟಿಗೆ ಸ್ವಂತ ಅಂತೆ. ತೊಂಬತ್ತೊಂದು ತೊಂಬತ್ತೊಂಬತ್ತು ವರ್ಷಕ್ಕೆ ಲೀಸಿಗೆ ಕೊಟ್ಟಿರೋದಂತೆ. ಸೊ ಹಾಗಾಗಿ ಪ್ರೊಡ್ಯೂಸ್ ಮಾಡುವಂತಹ ಹಂಡ್ರೆಡ್ ಪರ್ಸೆಂಟಲ್ಲಿ ಏಯ್ಟಿ ಪರ್ಸೆಂಟ್ ಗೌರ್ಮೆಂಟ್ ಹೋಗಬೇಕು ಅನ್ನೋ ಡೀಲನ್ನು ಬೇಸಿಸಲ್ಲೇ ಅವರು ಲೀಸಿಗೆ ಬಿಟ್ಟಿರೋದು ಅಂತ ನಮ್ಮ ಕ್ಯಾಪ್ಟನ್ ಹೇಳಿದ್ರು.
The board there.
This this is the Grand Hotel,
Yes, eighteen ninety-one established. Yeah.
established in eighteen ninety-one. Okay. British colonial.
Yeah.
Okay, that's the golf course.
ನ್ಯೂವರೆಲಿಯಾ ಬಂದ್ವಿ, ಒಂಥರ ಫಾಗಿ ವೆದರ್. ಸೊ ಇವಾಗ ಏನು ಪ್ಲ್ಯಾನ್ ಅಂದರೆ ಮೈನ್ ಸಿಟಿಗೆ ಹೋಗೋದು. ನ್ಯೂವರೆಲಿಯಾ ಮೈನ್ ಸಿಟಿ ಇದೊಂದು ಟೂ ಕಿಲೋಮೀಟರ್ಸ್ ಮೈನ್ ಸಿಟಿಯಿಂದ. ಸೊ ಮೈನ್ ಸಿಟಿಗೆ ಹೋಗಿ ಅಲ್ಲೇನಾದರೂ ಶಾಪಿಂಗ್ ಮಾಡೋಕ್ಕಾಗತ್ತಾ ಅನ್ನೋದೆಲ್ಲ ನೋಡಿ, ಮತ್ತು ಅಲ್ಲೇನಾದ್ರು ಜಾಗ ಇರ್ಬೋದಲ್ಲ. ಬರ್ಬೇಕಾದ್ರೆ ಕ್ಯಾಪ್ಟನ್ ಏನು ಹೇಳಿದ್ರು ಅಂದರೆ ಅಲ್ಲೊಂದು ರೇಸ್ ಕೋರ್ಸ್ ಇದೆ, ಗಾಲ್ಫ್ ಕೋರ್ಸ್ ಇದೆ, ಆಮೇಲೆ ವಿಕ್ಟೋರಿಯಾ ಪಾರ್ಕ್ ಇದೆ, ಆಮೇಲೆ ಒಂದು ಪೋಸ್ಟ್ ಆಫೀಸ್ ಇತ್ತು. ಆ ಪೋಸ್ಟ್ ಆಫೀಸ್ ಮುಂದೆ ಸುಮಾರು ಜನ ಫೋಟೋಸ್ ಆ್ಯಂಡ್ ವೀಡಿಯೋಸ್ ತೊಗೋತಾಯಿದ್ರು. I think ಅದೊಂದು ಬ್ರಿಟಿಷ್ ಕೊಲೋನಿಯಲ್ ಆರ್ಕಿಟೆಕ್ಚರ್ ಅನಿಸುತ್ತೆ. ಸೊ ಸುಮಾರು ಜನ ತೊಗೋತಾಯಿದ್ರು. ನೋಡೋಣ ಅದೆಲ್ಲ ಹೆಂಗೆ ಕಾಣುತ್ತೆ ಅಂತ ಗೊತ್ತಿಲ್ಲ. ನನಗೆ ಕಾಣುತ್ತೆ ಅಂದರೆ ನಿಮಗೆ, ಯಾಕೆಂದರೆ ಕತ್ಲಾಗಿರ್ಬೋದು ಈಗ ಆಲ್ರೆಡಿ ಫಾಗ್. ಸೊ ಕತ್ಲೆ ಮತ್ತು ಫಾಗ್ ಕಾಂಬಿನೇಷನ್ ಗೊತ್ತಿರಬೇಕಲ್ಲ. ಸೊ ಆದರೆ ನಾಳೆ ಬೆಳಿಗ್ಗೆ ಕವರ್ ಮಾಡ್ತೀನಿ ಅದನ್ನು. ಇವತ್ತು ಡೇ ಆಲ್ಮೋಸ್ಟ್ ಮುಗೀತಾ ಬಂತು. ನ್ಯೂವರೆಲಿಯಾ ಮೇನ್ ಸಿಟಿ ಮುಗಿಸಿ ವಾಪಸ್ ಬಂದು ಹೋಟೆಲಲ್ಲಿ ರೆಸ್ಟ್ ತೊಗೊಳ್ಳೋದಷ್ಟೇ, ಡಿನ್ನರ್ ಮುಗಿಸಿ. ಆಮೇಲೆ ಡೇ ತ್ರೀ ನಾಳೆ ಪ್ರೊಸೀಡ್ ಮಾಡೋಣ. ಓಕೆ, ಹೋಗೋಣ ಗೈಸ್. ಇದೇ ವಿಕ್ಟೋರಿಯಾ, ಹಾಂ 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 ಸಾರಿ ಪೋಸ್ಟ್ ಆಫೀಸ್ ನೋಡಿ. ಸೊ ಇದು ಬ್ರಿಟಿಷ್ ಕೊಲೋನಿಯಲ್ ಆರ್ಕಿಟೆಕ್ಚರ್. ನಂಗೆ ಅದ್ರ ಬಿಟ್ಟರೆ ಇದ್ರ ಬಗ್ಗೆ ಏನೋ ಇತಿಹಾಸ ಗೊತ್ತಾಗ್ತಾ ಇಲ್ಲ. ಬಟ್ ಸುಮಾರು ಜನ ಫೋಟೋ ತೊಗೋತಾ ಇದ್ದಾರೆ. ಚೆನ್ನಾಗಿದೆ. ಅಂದರೆ ಬ್ರಿಟಿಷ್ ಕೊಲೋನಿಯಲ್ ಆರ್ಕಿಟೆಕ್ಚರ್ ಹಂಗೆ ಮೇಂಟೈನ್ ಮಾಡಿದ್ದಾರೆ, ಅದೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಇದ್ರ ಆಪೋಸಿಟ್ಟೇ ನಿಮಗೆ ಆ ಕಡೆ ವಿಕ್ಟೋರಿಯಾ ಪಾರ್ಕ್.
ಅಂತೂ ಇಂತೂ ವಿಕ್ಟೋರಿಯಾ ಪಾರ್ಕು ಕವರ್ ಮಾಡಿದ್ವಿ. ಯಾರೂ ಇಲ್ಲ, ಅಗೇನ್ ನಾನು ಅಮ್ಮ ಮಾತ್ರ. ಎಂಟ್ರೆನ್ಸ್ ಟಿಕೆಟ್ ಇದೆ. ಚೆನ್ನಾಗಿದೆ ಪಾರ್ಕು. ಪಾರ್ಕಿಗೆ ಅಂತ ಹೇಳಿ ಒಂದು ಸೊಬಗಿರುತ್ತಲ್ಲ, ಅದು ಇದೆ. ಏನು ಅಂದರೆ ಹಿಲ್ ಸ್ಟೇಷನಲ್ಲಿ ಆ ಪಾರ್ಕ್ ಇದ್ದರೆ ಇನ್ನೂ ಚೆನ್ನಾಗಿರುತ್ತಲ್ಲ, ಅದೇ ರೀತಿಯೇ ಒಂಥರ ಲಾನ್ ಎಲ್ಲ ಮಾಡಿ ಚೆನ್ನಾಗಿ ಮೈಂಟೈನ್ ಮಾಡಿದ್ದಾರೆ. ಸೊ ಪೋಸ್ಟ್ ಆಫೀಸು ಮುಗಿಸಿದ್ವಿ, ವಿಕ್ಟೋರಿಯಾ ಪಾರ್ಕು ಮುಗಿಸಿದ್ವಿ. ನಾನೇನೋ ಬರೋ ಅಷ್ಟರೊಳಗೆ ಕತ್ಲಾಗುತ್ತೆ ಅಂದ್ಕೊಂಡೆ, ಇವಾಗ ಕತ್ಲಾಗಕ್ಕೆ ಶುರುವಾಗಿದೆ. ಸೊ ಇನ್ಯಾವುದು ಇನ್ನೆಲ್ಲ ಈ ರೇಸ್ ಕೋರ್ಸ್ ಮತ್ತು ಈ ರೇ ಇದು ಗಾಲ್ಫ್ ಕೋರ್ಸ್, ಈ ಎರಡು ಜಾಗಗಳು ಹೇಳಿದ್ರು ಅಷ್ಟೇ. ಅದು ಬಿಟ್ಟರೆ ಏನೂ ಇಲ್ಲ. ಬಟ್ ನ್ಯೂವರೆಲ್ಲಿ ಆ್ಯಸ್ ಎ ಸಿಟಿ ಚೆನ್ನಾಗಿದೆ, ಹಿಲ್ ಸ್ಟೇಷನ್ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಓವರಾಲ್ ಚೆನ್ನಾಗಿದೆ.